ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾಳೆನೇ ಕಾರ್ತೀಕ ಹುಣ್ಣಿಮೆ, ಅಂದರೆ 15ನೇ ತಾರೀಕು ಶುಕ್ರವಾರದ ದಿವಸ ಕಾರ್ತೀಕ ಹುಣ್ಣಿಮೆ. ಇದು ಸಾಮಾನ್ಯವಾದದ್ದಲ್ಲ, ವಿಶೇಷವಾದ ಶಕ್ತಿ ಉಳ್ಳುವಂತಹ ಕಾರ್ತೀಕ ಹುಣ್ಣಿಮೆ. ಶಿವಕೇಶವರಿಬ್ಬರಿಗೂ ಸಹ ಮಹಾಪ್ರೀತಿ ಪಾತ್ರವಾದದ್ದು ಈ ಕಾರ್ತೀಕ ಹುಣ್ಣಿಮೆ. ನಾಳೆ ಒಂದು ದಿವಸ ನಾವು ಮನೆಯಲ್ಲಿ ಹೀಗೆ ನಾನು ಹೇಳುವಂತೆ ಪೂಜೆ ಮಾಡಿದ್ರೆ ಕಾರ್ತೀಕ ಮಾಸ ಪೂರ್ತಿ ನದಿ ಸ್ನಾನ ಮಾಡಿ, ದೀಪಾರಾಧನೆ ಮಾಡಿ, ಶಿವಕೇಶವರನ್ನ ಪೂಜೆ ಮಾಡಿ ಧ್ಯಾನ ಮಾಡಿದರೆ ಎಷ್ಟು ಫಲ ಸಿಗುತ್ತೋ, ನಾಳೆ ಒಂದು ದಿವಸ ನಾವು ಹೀಗೆ ಹೇಳುವಂತೆ ಪೂಜೆಯನ್ನು ಮಾಡಿದ್ರೆ ಅಷ್ಟು ಫಲ ಸಿಗುತ್ತೆ. ಇದು ಪರಮಸತ್ಯ. ನಾಳೆ ಕಾರ್ತೀಕ ಹುಣ್ಣಿಮೆ ಪೂಜೆ ಮಹಿಳೆಯರು, ಪುರುಷರು, ಚಿಕ್ಕವರು, ದೊಡ್ಡವರು, ಪೂರ್ವ ಸುವಾಸನೀಯರು ಅಂದರೆ ಗಂಡ ಇಲ್ದಿರ ಇರೋರು ಸಹ ಮಾಡಬಹುದು. ಶಿವಕೇಶವರ ಅನುಗ್ರಹವನ್ನು ಪಡೆಯಬಹುದು. ಈ ಕಾರ್ತೀಕ ಹುಣ್ಣಿಮೆ ಪೂಜೆ ಯಾವ ರೀತಿ ಮಾಡಬೇಕು ಅಂದರೆ ಪ್ರಾತಃ ಕಾಲದಲ್ಲೇ ನಿದ್ದೆ ಎದ್ದೇಳಬೇಕು. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೆ ನಿದ್ದೆ ಎದ್ದು ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಸ್ನಾನ ಮಾಡಬೇಕು. ಸಮುದ್ರ ಸ್ನಾನ ಮಾಡಿದ್ರೆ ವಿಶೇಷವಾದ ಫಲ ಸಿಗುತ್ತೆ. ನಿಮ್ಮ ಹತ್ರದಲ್ಲಿ ಎಲ್ಲಾದರೂ ಸಮುದ್ರ ಇದ್ದರೆ ಸಮುದ್ರ ಸ್ನಾನ ಮಾಡಿ. ಯಾಕಪ್ಪ ಅಂದರೆ ಸಮುದ್ರದಲ್ಲಿ ಎಲ್ಲ ನದಿ ಜಲಗಳು ಸಹ ಬೆರ್ತಿರುತ್ತೆ. ಗಂಗಾ, ಯಮುನಾ, ನರ್ಮದಾ, ಸಿಂಧು, ಕಾವೇರಿ, ತುಂಗಭದ್ರಾ, ಕೃಷ್ಣವೇಣಿ ಇವೆಲ್ಲ ಬೆರ್ತಿರುತ್ತೆ. ಆದ ಕಾರಣ ಒಂದು ಸಮುದ್ರ ಸ್ನಾನ ಮಾಡಿದ್ರೆ ಎಲ್ಲ ನದಿ ಸ್ನಾನಗಳು ಮಾಡಿದಷ್ಟು ಫಲ ಸಿಗುತ್ತೆ. ಸಮುದ್ರ ಇಲ್ಲ ಗುರೂಜಿ ನಮ್ಮ ಹತ್ರದಲ್ಲಿ ಅಂದರೆ ನದಿ ಸ್ನಾನ ಮಾಡಿ. ಯಾವುದೋ ಒಂದು ನದಿಯಲ್ಲಿ ಸ್ನಾನ ಮಾಡಿದ್ರೂ ಸಹ ವಿಶೇಷವಾದ ಫಲ ಸಿಗುತ್ತೆ. ನದಿನೂ ಇಲ್ಲ ಗುರುಗಳೇ ಅಂದರೆ ಕೆರೆ ಇದ್ದರೆ ಕೆರೆ ಸ್ನಾನ ಮಾಡಬಹುದು. ಅದು ಇಲ್ಲ ಅಂದರೆ ಮನೆಯಲ್ಲೇ ಸ್ನಾನ ಮಾಡಿ. ಮನೆಯಲ್ಲಿ ಸ್ನಾನ ಮಾಡುವಾಗ ನೀರಿನಲ್ಲಿ ಕೆಲವು ವಸ್ತುಗಳನ್ನು ಹಾಕಿಕೊಳ್ಳಬೇಕು. ಮೊದಲನೆಯದಾಗಿ ಗೋಮೂತ್ರ. ಇವತ್ತೇ ಸ್ವಲ್ಪ ನೀವು ಸಿದ್ಧತೆ ಮಾಡಿಕೊಳ್ಳಿ. ಗೋಮೂತ್ರ ಒಂದು ಬಾಟ್ಲಲ್ಲಿ, ಆ ಗೋಮೂತ್ರವನ್ನು ಸ್ವಲ್ಪ ಸ್ನಾನ ಮಾಡುವಂಥ ನೀರಲ್ಲಿ ಹಾಕಿಕೊಳ್ಳಿ. ಶಾಸ್ತ್ರದಲ್ಲಿ ಏನು ಹೇಳಿದ್ದಾರಂದ್ರೆ ಗೋಮೂತ್ರಂ ಸದಾ ಗಂಗಾ ಭಾಗೀರಥಿ, ಅಂದರೆ ಗೋಮೂತ್ರದಲ್ಲಿ ಸದಾ ಗಂಗೆ ವಾಸವಾಗಿರ್ತಾಳಂತೆ. ಗೋಮೂತ್ರವನ್ನು ನಾವು ನೀರಿನಲ್ಲಿ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಕಾಶಿಯಲ್ಲಿ ಹೋಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದಷ್ಟು ಫಲ ಸಿಗುತ್ತೆ. ಅದರ ಜೊತೆಗೆ ಒಂದು ತುಳಸಿ ದಳ, ಒಂದು ಬಿಲ್ವದಳ. ತುಳಸಿ ದಳ ಶ್ರೀಮನ್ನಾರಾಯಣನಿಗೆ ಇಷ್ಟವಾದದ್ದು, ಬಿಲ್ವದಳ ಪರಮೇಶ್ವರನಿಗೆ ಪ್ರಿಯವಾದದ್ದು. ಅವೆರಡೂ ಸಹ ನೀರಿನಲ್ಲಿ ಹಾಕ್ಕೊಂಡು ಒಂದು ಶ್ಲೋಕ ಹೇಳಿಕೊಂಡು ಸ್ನಾನ ಮಾಡಬೇಕು. ನಿಮ್ಮೆಲ್ರಿಗೂ ನಾನು ಈ ಶ್ಲೋಕ ಇಷ್ಟಕ್ಕೆ ಮುಂಚೆನೇ ಕಲಿಸಿದ್ದೀನಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತೆ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂಕುರು.
ಈ ಪುಣ್ಯ ನದಿಗಳನ್ನು ಸ್ಮರಣೆ ಮಾಡುತ್ತಾ 3 ಸಲ ನೀರು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ತದನಂತರ ತಲೆಗೆ ಸ್ನಾನ ಮಾಡಬೇಕು. ಪುರುಷರು, ಮಹಿಳೆಯರು ಸ್ನಾನ ಮಾಡಿದ ನಂತರ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ನಾಳೆ ಕಾರ್ತಿಕ ಹುಣ್ಣಿಮೆ ಅಲ್ವಾ, ಆದ ಕಾರಣ ಬಿಳಿ ಬಣ್ಣದ ವಸ್ತ್ರಗಳನ್ನು ಮಾತ್ರ ಧರಿಸಬೇಕು. ತದನಂತರ ನಿಮ್ಮ ಸಾಂಪ್ರದಾಯಬದ್ಧವಾಗಿ ಹಣೆಯಲ್ಲಿ ಊರ್ಧ್ವಪುಂಡ್ರಗಳಾಗ್ಬೋದು, ತ್ರಿಪುಂಡ್ರಗಳನ್ನಾಗ್ಬೋದು ಅಥವಾ ತಿಲಕಧಾರಣೆ ಮಾಡಿ. ಮಹಿಳೆಯರಾದರೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಂಡು, ತಲೆಯಲ್ಲಿ ಒಂದು ಹೂವಿಟ್ಕೊಂಡು, ಕೈ ತುಂಬ ಬಳೆ ಹಾಕ್ಕೊಂಡು ತದನಂತರ ಪೂಜೆ ಮಾಡಬೇಕು. ಮೊದಲು ಮನೆ ಮುಂದ್ಗಡೆ ರಂಗೋಲಿಯನ್ನು ಹಾಕಿ ತುಳಸಿ ಪೂಜೆಯನ್ನು ಮಾಡಬೇಕು. ಮನೆ ಮುಂದ್ಗಡೆ ಬೃಂದಾವನ ಇರುತ್ತಲ್ವಾ, ಆ ಬೃಂದಾವನದ ಹತ್ರ ದೀಪಾರಾಧನೆ ಮಾಡಿ ತುಳಸಿ ದೇವಿಯನ್ನು ಮೊದಲು ಪೂಜೆ ಮಾಡಬೇಕು. ತದನಂತರ ದ್ವಾರಲಕ್ಷ್ಮಿ ಪೂಜೆ ಮಾಡಬೇಕು. ಸಿಂಹದ್ವಾರ ಇರುತ್ತಲ್ವ, ಮೈನ್ ಡೋರ್, ಆ ಮೈನ್ ಡೋರ್ ಹತ್ರ ಹೊಸಲನ್ನು ಚೆನ್ನಾಗಿ ಸಾರಿಸಿ ರಂಗೋಲಿಯನ್ನು ಹಾಕಿ ತದನಂತರ ಅರಿಶಿನ ಕುಂಕುಮ ಸ್ವಲ್ಪ ಹೂಗಳನ್ನು ಸಮರ್ಪಣೆ ಮಾಡಿ 2 ದೀಪಗಳನ್ನು ಬೆಳಗಿಸಬೇಕು. ತದನಂತರ ಪೂಜಾ ಮಂದಿರದಲ್ಲಿ ಹೋಗಿ ಒಂದು ಮಣೆ ಮೇಲೆ ಅಥವಾ ಒಂದು ಚಾಪೆ ಮೇಲೆ ಕೂತ್ಕೊಂಡು ಪೂಜೆ ಮಾಡಬೇಕು. ನೆಲದ ಮೇಲೆ ಕೂತ್ಕೊಂಡು ಯಾವುದೇ ಕಾರಣಕ್ಕೂ ಪೂಜೆ ಮಾಡಬಾರ್ದು. ನಿರ್ಮಾಲ್ಯವನ್ನೆಲ್ಲ ಮೊದಲು ತೆಗಿಬೇಕು. ಅಂದರೆ ನಿನ್ನೆ ನಾವು ಇಟ್ಟಿರುವಂತಹ ಹೂಗಳನ್ನೆಲ್ಲ ಸಹ ತೆಗೆದು ಒಂದು ಕವರಲ್ಲಿ ಹಾಕ್ಕೋಬೇಕು. ಆ ಹೂಗಳನ್ನು ಡಸ್ಟ್ಬಿನ್ನಲ್ಲಿ ಹಾಕಬಾರ್ದು, ಯಾರೂ ತುಳಿದೀರ ಇರುವಂತಹ ಪ್ರದೇಶದಲ್ಲಿ ಮಾತ್ರ ಹಾಕಬೇಕು. ತದನಂತರ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಸ್ವಲ್ಪ ಶ್ರೀಗಂಧ, ಕುಂಕುಮ ದೇವರ ಫೋಟೋಗಳಿಗೆ ಸಮರ್ಪಣೆ ಮಾಡಿ, ತದನಂತರ ಹೂಗಳನ್ನು ಸಮರ್ಪಣೆ ಮಾಡಿ ಮತ್ತೆ ದೀಪಾರಾಧನೆಯನ್ನು ಮಾಡಬೇಕು. 2 ದೀಪಗಳನ್ನು ಬೆಳಗಿಸಿಕೊಳ್ಳಿ. ದೀಪದಲ್ಲಿ ಸ್ವಲ್ಪ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕ್ಕೊಂಡು 3 3 ಬತ್ತಿಯನ್ನು ಹಾಕ್ಕೊಂಡು ದೀಪಗಳಿಗೆ ಅರಿಶಿನ, ಕುಂಕುಮ, ಪುಷ್ಪಗಳನ್ನು ಸಮರ್ಪಣೆ ಮಾಡಿ ತದನಂತರ ಪೂಜೆ ಮಾಡಬೇಕು. ಇಲ್ಲಿ ಕಾರ್ತೀಕ ಹುಣ್ಣಿಮೆ ದಿವಸ ವಿಶೇಷವಾಗಿ ನಾರಿಕೇಳ ದೀಪವನ್ನು ಬೆಳಗಿಸ್ತಾರೆ. ನಾರಿಕೇಳ ದೀಪ ಅಂದರೆ ತೆಂಗಿನಕಾಯಿಯನ್ನು ದೇವ್ರ ಮುಂದ್ಗಡೆ ಒಡೆದು ಆ ನೀರನ್ನೆಲ್ಲ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಆ ತೆಂಗಿನ ಚಿಪ್ಪೊಳಗಡೆ ತೇವ ಇಲ್ದಿರ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಅದರಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕ್ಕೊಂಡು ಆ 2 ಚಿಪ್ಪೆಗಳನ್ನು ದೇವರಿಗೆ ಬಲಭಾಗದಲ್ಲೊಂದು ಎಡಭಾಗದಲ್ಲೊಂದು ಇಡಬೇಕು. ಆ ತೆಂಗಿನ ಚಿಪ್ಪು ಬಿದ್ದೋಗ್ದಿರ ಕೆಳಗಡೆ ಧಾನ್ಯ ಹಾಕಬೇಕು. ಅಕ್ಕಿ ಅಥವಾ ಗೋಧಿ ಅಥವಾ ನೆಲ್ಲು ಹಾಕ್ಕೊಂಡು ಅದರ ಮೇಲೆ ಈ ಚಿಪ್ಪನ್ನಿಟ್ಟು ಅದರಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ ಅದರಲ್ಲಿ 3 3 ಬತ್ತಿಯನ್ನು ಹಾಕಿ ಆ ತೆಂಗಿನ ಚಿಪ್ಪಿನ ದೀಪ ಬೆಳಗಿಸಬೇಕು. ತದನಂತರ ಭಗವಂತನಿಗೆ ನಮಸ್ಕಾರ ಮಾಡಬೇಕು. ಕೆಲವರು ನೆಲ್ಲಿಕಾಯಿ ದೀಪನೂ ಬೆಳಗಿಸ್ತಾರೆ. ಅಂದರೆ ನೆಲ್ಲಿಕಾಯಿಯನ್ನು ಮೇಲೆ ಸ್ವಲ್ಪ ತೆಗೆದುಬಿಟ್ಟು ಒಂದು ಗುಣಿ ಥರ ಮಾಡಿ ಅದರಲ್ಲಿ ಎಣ್ಣೆ ಹಾಕ್ಕೊಂಡು ಎರಡೆರಡು ಬತ್ತಿಗಳನ್ನು ಹಾಕ್ಕೊಂಡು ನೆಲ್ಲಿಕಾಯಿ ದೀಪವನ್ನು ಒಂದು ಪ್ಲೇಟಲ್ಲಿ ಬೆಳಗಿಸಿಕೊಂಡು ಶಿವಕೇಶವರಿಗೆ ಆರತಿ ಮಾಡ್ತಾರೆ. ಈ ರೀತಿ ಮಾಡುವುದರಿಂದ ಕಾರ್ತೀಕ ಮಾಸ ಎಲ್ಲ ನಾವು ಬಿಡದಿರ ಪೂಜೆ ಮಾಡಿದ್ರೆ ಎಷ್ಟು ಫಲ ಸಿಗುತ್ತೋ ಅಷ್ಟು ಫಲಿತ ನಮಗೆ ಸಿಗುತ್ತೆ.
ನಾರಿಕೇಳ ದೀಪ ಅಂದರೆ ತೆಂಗಿನ ಚಿಪ್ಪಲ್ಲಿ ಎಣ್ಣೆ ಹಾಕಿ ಬತ್ತಿಯನ್ನು ಹಾಕಿ ದೀಪಾರಾಧನೆ ಮಾಡಿದ್ರೆ ಪದ್ಮಪುರಾಣದಲ್ಲಿ ಹೇಳ್ತಾರೆ, ಯಾವ ಮನೆಯಲ್ಲಾದರೆ ನಾರಿಕೇಳ ದೀಪವನ್ನು ಬೆಳಗಿಸ್ತಾರೋ ಆ ಮನೆಯಲ್ಲಿರ್ತಕ್ಕಂಥವರಿಗೆ ಅಪಮೃತ್ಯು ದೋಷಗಳು ನಿವಾರಣೆಯಾಗುತ್ತೆ. ಅಂದರೆ ಮೃತ್ಯು ದೋಷಗಳು ಬರುವುದಿಲ್ಲ. ಒಳ್ಳೆಯ ಆಯುಷನ್ನು ಆರೋಗ್ಯವನ್ನು ಶಿವಕೇಶವರು ನೀಡುತ್ತಾರೆ. ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರುತ್ತೆ ಅಂತ ಸಹ ಪದ್ಮಪುರಾಣದಲ್ಲಿ ಹೇಳಿದ್ದಾರೆ. ಪೂಜಾ ಮಂದಿರದಲ್ಲಿ ಭಗವಂತನನ್ನ ಧೂಪ ದೀಪ ನೈವೇದ್ಯಗಳಿಂದ ಪೂಜೆ ಮಾಡಬೇಕು. ಸ್ವಲ್ಪ ಅಗರಬತ್ತಿ ಹಚ್ಕೊಂಡು ಪೂಜೆಯನ್ನು ಮಾಡಿ. ಅದೇ ರೀತಿಯಾಗಿ ನೈವೇದ್ಯ ಏನು ಸಮರ್ಪಣೆ ಮಾಡಬೇಕಂದ್ರೆ ಕ್ಷೀರಾನ್ನ, ದಧ್ಯೋಜನ, ಪಾನಕ, ಕೋಸಂಬರಿ ನೈವೇದ್ಯ ಮಾಡಬೇಕು. ಅದರ ಜೊತೆಗೆ ಬಾಳೆಹಣ್ಣು, ಸೇಬು, ದಾಳಿಂಬೆ ಈ ಹಣ್ಣುಗಳನ್ನು ನಿವೇದನೆ ಮಾಡಬಹುದು. ತದನಂತರ ಶಿವಕೇಶವ ಅಷ್ಟೋತ್ತರ ಶತನಾಮಾವಳಿ ಸ್ತೋತ್ರಗಳನ್ನು ಓದಿಕೊಳ್ಳಬೇಕು. ಅಂದರೆ ವಿಷ್ಣು ಅಷ್ಟೋತ್ತರ ಶತನಾಮಾವಳಿ ಸ್ತೋತ್ರ, ಶಿವ ಅಷ್ಟೋತ್ತರ ಶತನಾಮಾವಳಿ ಸ್ತೋತ್ರ, ಗೋವಿಂದ ನಾಮಗಳು, ಬಿಲ್ವಾಷ್ಟಕ, ಚಂದ್ರಶೇಖರಾಷ್ಟಕ ಇದನ್ನೆಲ್ಲ ನಾವು ಓದಿಕೊಳ್ಳಬಹುದು. ತದನಂತರ ಭಗವಂತನಿಗೆ ತಾಂಬೂಲವನ್ನು ಸಮರ್ಪಣೆ ಮಾಡಬೇಕು. ಸ್ವಲ್ಪ ವೀಳ್ಯದೆಲೆ, ಅಡಿಕೆ, ಸುಣ್ಣ ತಾಂಬೂಲವನ್ನು ಸಮರ್ಪಣೆ ಮಾಡಿ ತದನಂತರ ಮಂಗಳಹಾರತಿಯನ್ನು ಮಾಡಬೇಕು. ಮುಖ್ಯವಾಗಿ ಕಾರ್ತೀಕ ಹುಣ್ಣಿಮೆ ದಿವಸ ಉಪವಾಸ ಮಾಡಿದ್ರೆ ಈ ಕಾರ್ತೀಕ ಮಾಸ ಪೂರ್ತಿ ಉಪವಾಸ ಮಾಡಿದಷ್ಟು ಫಲ ನಮಗೆ ಸಿಗುತ್ತೆ. ಯಾವ ರೀತಿ ಉಪವಾಸ ಮಾಡಬೇಕು? ಇಲ್ಲಿ ದೇವರ ಹತ್ರ ಇಟ್ಟಿರುವಂಥ ಸ್ವಲ್ಪ ನೈವೇದ್ಯವನ್ನು, ಹಣ್ಣುಗಳನ್ನು, ಹಾಲನ್ನು ತಗೊಂಡು ಉಪವಾಸ ಮಾಡಬಹುದು. ಅಥವಾ ನಕ್ತವ್ರತ ಮಾಡಬಹುದು. ನಕ್ತವ್ರತ ಅಂದರೆ ಏನು ಗುರೂಜಿ? ಬೆಳಿಗ್ಗೆ ಪೂಜೆ ಮಾಡಿ ಸಂಜೆವರೆಗೂ ಉಪವಾಸ ಇದ್ದು ಸಂಜೆ ಪೂಜೆ ಮಾಡಿದ ನಂತರ ಊಟ ಮಾಡಬಹುದು. ಇದನ್ನು ನಕ್ತವ್ರತ ಅಂತ ಕರೀತಾರೆ. ಆದರೆ BP, sugar, ಅನಾರೋಗ್ಯ ಸಮಸ್ಯೆಗಳಿರುವವರು ಉಪವಾಸ ಮಾಡದಿರ ಇದ್ರೂ ಪರವಾಗಿಲ್ಲ. 12 ವರ್ಷ ಒಳಗಡೆ ಇರುವಂಥ ಮಕ್ಕಳು ಉಪವಾಸ ಮಾಡಬಾರ್ದು. 60 ವರ್ಷ ಮೇಲ್ಪಟ್ಟಂತಹ ಮುದುಕರು ಉಪವಾಸ ಮಾಡಬಾರ್ದು. ಆರೋಗ್ಯ ಯಾರಿಗಾದರೆ ಸಹಕಾರ ಮಾಡುತ್ತೋ ಅವರು ಮಾತ್ರ ಉಪವಾಸವನ್ನು ಮಾಡಿ ಭಗವಂತನ ಪೂಜೆಯನ್ನು ಮಾಡಿಕೊಳ್ಳಿ. ಮನೆಯಲ್ಲಿ ಪೂಜೆ ಮಾಡಿದ ನಂತರ ನಿಮ್ಮ ಮನೆ ಹತ್ರ ಯಾವುದಾದರೂ ಶಿವಾಲಯ ಇದ್ದರೆ ಆ ಶಿವಾಲಯಕ್ಕೆ ಹೋಗಿ ನಿಮ್ಮ ಗೋತ್ರನಾಮಗಳಿಂದ ಅಲ್ಲಿ ಭಗವಂತನಿಗೆ ಪೂಜೆ ಮಾಡಿಸಿ. ಅಥವಾ ವಿಷ್ಣು ದೇಗುಲ ಇದ್ದರೆ ಆ ವಿಷ್ಣು ದೇವಾಲಯಕ್ಕೆ ಹೋಗಿ ನಿಮ್ಮ ಗೋತ್ರನಾಮಗಳಿಂದ ಪೂಜೆ ಮಾಡಿಸಿ. ಪೂಜೆ ಮಾಡಿಸಿದ ನಂತರ ಅಲ್ಲಿ ಬ್ರಾಹ್ಮಣರಿಗೆ ಸ್ವಯಂ ಪಾಕವನ್ನು ದಾನ ಮಾಡಬೇಕು. ಸ್ವಯಂ ಪಾಕ ಯಾವ ರೀತಿ ದಾನ ಮಾಡಬೇಕೋ ನಾನಿಷ್ಟಕ್ಕೆ ಮುಂಚೆ ಒಂದು ವಿಡಿಯೋಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿ, ಅದರ ಜೊತೆಗೆ ಸ್ವಲ್ಪ ತಾಂಬೂಲ, ಅದರಲ್ಲಿ ಒಂದು 100 ರೂಪಾಯಿ ದಕ್ಷಿಣೆ ಕೊಟ್ಟು ಬ್ರಾಹ್ಮಣರಿಗೆ ನಮಸ್ಕಾರ ಮಾಡಿಕೊಳ್ಳಿ. ಮುಖ್ಯವಾಗಿ ದೀಪದಾನ ಮಾಡಿದ್ರೆ ವಿಶೇಷವಾದ ಫಲ ಸಿಗುತ್ತೆ. ಕೆಲವರು ಬೆಳ್ಳಿ ದೀಪಗಳನ್ನು ದಾನ ಮಾಡ್ತಾರೆ. ಅಂದರೆ ಬೆಳ್ಳಿ ದೀಪ ಬೆಳಗಿಸಿ ಬ್ರಾಹ್ಮಣರಿಗೆ ದಾನ ಮಾಡ್ತಾರೆ ಕಾರ್ತೀಕ ಮಾಸದಲ್ಲಿ. ಬೆಳ್ಳಿ ದೀಪ ಮಾಡೋದಕ್ಕೆ ನಿಮ್ಗೆ ಶಕ್ತಿ ಇಲ್ಲ ಅಂದರೆ ನೆಲ್ಲಿಕಾಯಿ ದೀಪವನ್ನು ದಾನ ಮಾಡಿ. ಅದನ್ನು ಸ್ವಲ್ಪ ಕಟ್ ಮಾಡಿ ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಬತ್ತಿ ಹಾಕಿ ಅದರ ಜೊತೆ ದಕ್ಷಿಣೆ ಇಟ್ಟು ಆ ದೀಪವನ್ನು ದಾನ ಮಾಡಿ. ತದನಂತರ 365 ಬತ್ತಿ ದೀಪವನ್ನು ಬೆಳಗಿಸಿ. ಅಂದರೆ ನಾವು ವರ್ಷ ಪೂರ್ತಿ ಮನೆಯಲ್ಲಿ ಪೂಜೆ ಮಾಡುವುದಕ್ಕಾಗೋದಿಲ್ಲ. ಮಹಿಳೆಯರಿಗೆ ರಜಸ್ವಲ ದೋಷ ಬರುತ್ತೆ. ಕೆಲವೊಮ್ಮೆ ನಮ್ಮ ನೆಂಟರಲ್ಲಿ ಯಾರಾದರೂ ತೀರ್ಕೊಂಡಾಗ ಸೂತಕ ಬಂದಿರುತ್ತೆ. ನಾವೆಲ್ಲಾದರೂ ಟ್ರಿಪ್ಪುಗಳಿಗೆ ಹೋದಾಗ ಮನೆಯಲ್ಲಿ ದೀಪಾರಾಧನೆ ಮಾಡೋದಿಲ್ವಲ್ಲ, ಈ ದೋಷ ಎಲ್ಲ ನಿವಾರಣೆ ಆಗೋದಕ್ಕೆ 365 ಬತ್ತಿ ದೀಪ ಅಂತ ಮಾರ್ತಾ ಇರ್ತಾರೆ. ಆ ದೀಪವನ್ನು ಶಿವನ ದೇಗುಲದಲ್ಲಿ ಬೆಳಗಿಸಬೇಕು. ಸತಿಪತಿ ಇಬ್ಬರು ಬೆಳಗಿಸಿದ್ರೆ ವಿಶೇಷವಾದ ಫಲ ಸಿಗುತ್ತೆ. ಇಲ್ಲ ಅಂದರೆ ಯಾರೋ ಒಬ್ಬರು, ಗಂಡ ಆದರೂ ಆಗ್ಬೋದು, ಹೆಂಡತಿ ಆದರೂ ಆಗ್ಬೋದು, ಶಿವನ ದೇಗುಲದಲ್ಲಿ ಆ ದೀಪವನ್ನು ಬೆಳಗಿಸಿದರೆ ವರ್ಷ ಪೂರ್ತಿ ಮನೆಯಲ್ಲಿ ದೀಪಾರಾಧನೆ ಮಾಡಿದಷ್ಟು ಫಲ ಆ ಪರಮೇಶ್ವರ ನೀಡುತ್ತಾನೆ. ಇಲ್ಲ ಸ್ವಾಮಿ, ವಿಷ್ಣು ದೇಗುಲ ಇದೆ ನಮ್ಮ ಮನೆ ಹತ್ರ ಅಂದರೆ ಆ ವಿಷ್ಣು ದೇವಾಲಯದಲ್ಲಿ ಈ 365 ಬತ್ತಿ ದೀಪವನ್ನು ಬೆಳಗಿಸಿ. ಶಿವನ ದೇಗುಲದಲ್ಲಾದರೂ ಬೆಳಗಿಸಬಹುದು ಅಥವಾ ವಿಷ್ಣು ದೇವಾಲಯದಲ್ಲಾದರೂ ಬೆಳಗಿಸ್ಬೋದು, ಅಥವಾ ಎರಡು ದೇವಸ್ಥಾನಗಳಲ್ಲೂ ಬೆಳಗಿಸಿ ನಿಮ್ಗೆ ಶಕ್ತಿ ಇದ್ದರೆ. ಕಾರ್ತೀಕ ಹುಣ್ಣಿಮೆ ದಿವಸ ಯಾವುದೇ ಕಾರಣಕ್ಕೂ ಕ್ಷೌರವನ್ನು ಮಾಡಿಸಿಕೊಳ್ಳಬಾರದು, ಉಗುರುಗಳನ್ನು ಕತ್ತರಿಸಬಾರದು, ಮದ್ಯ ಮಾಂಸಗಳನ್ನು ಸ್ವೀಕಾರ ಮಾಡಬಾರದು, ಯಾರ ಜೊತೆನೂ ಜಗಳ ಮಾಡಬಾರದು, ಭಗವಂತನ ಸ್ಮರಣೆ ಮಾಡುತ್ತಾ ಕಾಲವನ್ನು ಕಳೆಯಬೇಕು. ಕಾರ್ತಿಕ ಹುಣ್ಣಿಮೆ ದಿವಸ ನಾವು ಯಾವುದೇ ದಾನ ಮಾಡಿದ್ರೂ ಸಹಸ್ರ ಫಲ ನಮಗೆ ಸಿಗುತ್ತೆ. ಅಂದರೆ ದೀಪದಾನ ಮಾಡಿದ್ರು, ಗೋದಾನ ಮಾಡಿದ್ರು, ಭೂದಾನ ಮಾಡಿದ್ರು, ಸುವರ್ಣದಾನ ಮಾಡಿದ್ರು, ವಸ್ತ್ರದಾನ ಮಾಡಿದ್ರು ಆ ಶಿವಕೇಶವರ ಪರಿಪೂರ್ಣ ಅನುಗ್ರಹ ನಮಗೆ ಸಿಗುತ್ತೆ, ಸಹಸ್ರ ಫಲ ಸಿಗುತ್ತೆ. ಆದ ಕಾರಣ ನಾಳೆ ಎಲ್ಲರೂ ಸಹ ಶ್ರದ್ಧಾಭಕ್ತಿಗಳಿಂದ ಮನೆಯಲ್ಲಿ ಪೂಜೆ ಮಾಡಿ, ದೇಗುಲದಲ್ಲಿ ನಿಮ್ಮ ಗೋತ್ರನಾಮಗಳನ್ನು ಹೇಳಿ ಪೂಜೆ ಮಾಡಿಸಿಕೊಂಡು ವಿಶೇಷವಾಗಿ ದಾನ ಧರ್ಮವನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ನೀವು ಮಾಡುವಂಥ ಒಂದು ಲೈಕ್ನಿಂದ ಇಂತಹ ಹಲವಾರು ವಿಷಯಗಳನ್ನು ನಿಮ್ಗೆ ತಿಳಿಸ್ಕೊಡ್ಬೇಕು ಅನ್ನುವಂತಹ ಉತ್ಸಾಹ ನಮ್ಮಲ್ಲಿ ಬರುತ್ತೆ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.